ಅಭಿಪ್ರಾಯ ಸಹಜವಾಗಿ ಇಷ್ಟು ದೊಡ್ಡ ಸಂಘಟನೆ, ಇಷ್ಟು ದೊಡ್ಡ ಕಾರ್ಯಕ್ರಮ, ಎಲ್ಲ ಒಂದು ಕಡೆ ಸಣ್ಣ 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 ಭಿನ್ನಾಭಿಪ್ರಾಯಗಳು ಇದ್ದೇ ಇರುತ್ತೆ. ಒಂದೇ ನಿಮಿಷ ನೀವು, ನಾನು ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ. ಭಿನ್ನಾಭಿಪ್ರಾಯ ಇದ್ದೇ ಇದೆ, ಅದನ್ನು ಸರಿ ಮಾಡುವಂಥ ಕೆಲಸ ಅದು ನಮ್ಮದೇ ಅದು. ಅದಕ್ಕೋಸ್ಕರ ನೀವೇನು ವ್ಯಕ್ತಿ ಪೂಜೆ ಅಂತ ನಾವು ಹೇಳ್ತಾ ಇದ್ದೀರಿ, ನಮ್ಮ ಸಂಘಟನೆಯಲ್ಲಿ ಯಾವುದೇ ಪದ್ಧತಿ ಇಲ್ಲ. ನಾನು ಇವತ್ತು ಶರಣ್ ನನಗೆ ಪ್ರಾಂತದ ಸಹ ಕಾರ್ಯದರ್ಶಿ ನನಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ನಾಳೆ ಇಲ್ಲದಿದ್ದರೂ ನನ್ನ ಸಂಘಟನೆ ಮುಂದುವರಿಬೇಕು. ಹಾಗಾಗಿ ನಮ್ಮದು ವ್ಯಕ್ತಿ ಪ್ರಧಾನವಾದಂಥ ಸಂಘಟನೆ ಅಲ್ಲ, ವ್ಯಕ್ತಿ ಪ್ರಧಾನವಾದಂಥ ಕಾರ್ಯಕ್ರಮನೂ ಅಲ್ಲ. ನೀವು ಏನು ಆರೋಪ ಮಾಡ್ತಿದ್ದೀರಿ ನನಗೆ ಗೊತ್ತಿದೆ ಅದು. ಸೊ ಅದನ್ನು ಇವತ್ತು ಈ ಹಿಂದೂ ಮಹಾಗಣಪತಿಯನ್ನು ಈ ವರ್ಷ ಕಾರ್ಯಕ್ರಮ ಮಾಡ್ತದೆ, ಅದಕ್ಕೆ ನಾವು ಅಂಥ ಯಾವುದೇ ಅವಕಾಶವನ್ನು ನಾವು ಈ ಸಲ ಇದಕ್ಕೆ ಕೊಡಲ್ಲ. ಎಲ್ಲವೂ ಸಮಿತಿ, ವಿಶ್ವ ಹಿಂದೂ ಪರಿಷತ್ ಮತ್ತು ಸಾಮೂಹಿಕ ನಿರ್ಣಯ, ಯಾವುದೇ ಒಂದು ನಿರ್ಣಯ ತಗೊಳ್ಳಿ, ಅದು ಎಲ್ಲರೂ ಒಟ್ಟಿಗೆ ಸೇರಿಕೊಂಡೆ, ಒಟ್ಟಿಗೆ ಜೊತೆ ಸೇರಿಕೊಂಡೆ ಇದನ್ನು ಮಾಡುವಂಥದ್ದು. ಹಾಗಾಗಿ ಯಾವುದೇ ಇದರಲ್ಲಿ ಒಬ್ಬ ವ್ಯಕ್ತಿಗೆ ಪ್ರಧಾನವಾಗಿ ಇಟ್ಟುಕೊಂಡು ಅಥವಾ ವ್ಯಕ್ತಿ ಆಧಾರಿತವಾಗಿ ಹಿಂದೂ ಮಹಾಗಣಪತಿ ನಡೆಯಲ್ಲ. ಇದು ನಾನು ಒಬ್ಬ ವಿಶ್ವ ಹಿಂದೂ ಪರಿಷತ್ನ ಪ್ರಾಂತದ ಪ್ರಮುಖನಾಗಿ ನಿಮಗೆ ಸ್ಪಷ್ಟಪಡಿಸ್ತಾ ಇದ್ದೀನಿ.